ಮೈಸೂರಿನಲ್ಲಿ ಪೊಲೀಸ್ನವ್ರು ಕ್ರಮ ತಗತಾರೆ ನನ್ನ ರೇವ್ ಪಾರ್ಟಿ ಮಾಡೋದು ಏನು ಅದೆಲ್ಲ ಪೊಲೀಸ್ನವ್ರಿಗೆ ಜವಾಬ್ದಾರಿ ಪೊಲೀಸ್ನವರು ರೈಡ್ ಮಾಡಿದ್ದಾರೆ ನಾನು ನಿಮ್ಗೆ ಹೇಳಿದ್ರು ಎಸ್ ಪಿ ಅವರು ಕಾನೂನು ರೀತಿಯ ಕ್ರಮ ತಕತ್ತಾರೆ ಈಗ ದಸರಾಗೆ ಮೂರೇ ದಿನ ಬಾಕಿ ಇದೆ ನಾವು ಚರ್ಚೆ ಮಾಡಿದರೆ ಸರ್ ನೀವು ಸೂಚನೆ ಕೊಟ್ಟಿದ್ದೀನಿ ಹೌದಪ್ಪ ಸೂಚನೆ ಕೊಟ್ಟಿದ್ದೀನಿ ಅದಕ್ಕೆ ರೇವ್ ಪಾರ್ಟಿ ಮಾಡ್ತಾ ಇದ್ದಿರತ್ತೆ ರೇವ್ ಪಾರ್ಟಿ ರೇವ್ ಸೊ ಅದಕ್ಕೆ ಕಾನೂನು ರೀತಿಯ ಕ್ರಮ ತಕತ್ತಾರೆ ಪೊಲೀಸ್ ದಸರಾಗೆ ಮೂರು ದಿನ ಬಾಕಿ ನಾವು ಮೈಸೂರಲ್ಲೇ ಇದ್ದರೆ ಮೊನ್ನೆ ವೀಕ್ಷಣೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಹೇಗೆ ಸಿದ್ಧತೆ ಆಗಿದೆ ಅಂತೇಳಿ ಸರ್ ಮೈಸೂರು ದಸರಾ ದಸರಾಗೆ ಮೂರು ದಿನ ಮಾತ್ರ ಬಾಕಿ ಇದೆ ಈಗ ನಾನು ಎರಡನೇ ತಾರೀಖು ಬರ್ತೀನಿ ಅವತ್ತೆಲ್ಲ ನೋಡ್ತೀನಿ ಸರ್ ಈಗ ಲೋಕಾಯುಕ್ತ ಎ ಡಿ ಜಿ ಪಿ ಅವ್ರ ಮೇಲೆ ಕುಮಾರಸ್ವಾಮಿ ಗಂಭೀರವಾದಂತಹ ಒಂದು ಆರೋಪವನ್ನು ಮಾಡಿದ್ರು ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ ಹಂದಿಗಳ ಜೊತೆ ಜಗಳ ಆಡೋದು ಬೇಡ ಅನ್ನುವಂಥ ಒಂದು ಪದವನ್ನು ಕೂಡ ಈಗ ನಾನು ಐ ಡೋ ನಾಟ್ ಟು ಕಾಮೆಂಟ್ ಅಂತ ಅವರು ಎ ಡಿ ಜಿ ಪಿ ಮೇಲೆ ಅಲ್ಲ ಎ ಡಿ ಜಿ ಪಿ ಎ ಡಿ ಜಿ ಪಿ ಮೇಲೆ ಅಲಿಗೇಷನ್ ಮಾಡಿದ್ದಾರೆ ಅವರು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ ಗೊತ್ತಿರೋದು

ಅದರಲ್ಲಿ ಟ್ರಿಪ್ ಆಗಿರತ್ತ ವಿಚಾರಣೆ ನಡೆಸ್ತಾ ಇರುವಂತಹ ಸರ್ ಸರ್ ವಿಚಾರಣೆ ನಡೆಸ್ತಾ ಇರೋ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂಥದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆನ ಇದು ಯಾವುದು ಈ ಎ ಡಿ ಜಿ ಪಿ ಮೇಲೆ ಇವರಿಗೊಂದು ಅಕ್ರಮದ ಆರೋಪ ಮಾಡಿದ್ದಾರೆ ಮೂವತ್ತೆರಡು ಹತ್ತಷ್ಟು ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಕ್ರಮ ಮಾಡಿದ್ದಾರೆ ಅನ್ನೋದು ಆರು ಬೇರೆ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ಗೆ ನಾನು ಉತ್ತರ ಕೊಡೋದು ಈ ಇಶ ಬೇರೆ ಅದು ಎರಡು ಕಂಪ್ಲೇಂಟ್ ಕೊಟ್ರೆ ಕಾನೂನು ಇರ್ತದೆ ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ ಈಗ ಯಾರೋ ಇಡೀ ಕಂಪ್ಲೇಂಟ್ ಕೊಟ್ಬಿಟ್ಟ ಕೊಟ್ಬಿಟ್ಟೆ ಆಗತ್ತದು ಕಾನೂನು ರೀತಿಯ ಕ್ರಮ ತಗೋಬೇಕು ನಾನು ಈಗ ಕೋರ್ಟ್ನಲ್ಲಿ ಇದೆ ಅಲ್ಲ ಇದು ಲೋಕಾಯುಕ್ತ ಪೊಲೀಸ್ನವ್ರ ಹತ್ರ ಇದೆ ನಾನು ಐ ನಾಟ್ ಟು ಇಂಟರ್ಫಿಯರ್ ಕೊಡಬೇಕು ಅಂತ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ